ಬಂದು 76 ವರ್ಷ ಕಳೆದ ವರ್ಷ 20,000, 30,000, 1 ಲಕ್ಷದೊಳಗೆ ಲೀಡ್ ಕೊಡ್ತಾ ಇದ್ದಂತ ಈ ಜಿಲ್ಲೆ ಇವತ್ತು 1,70,000ಕ್ಕೂ ಮಿಗಿಲಾಗಿ ಲೀಡ್ ಕೊಟ್ಟಿದ್ದಾರೆ. ಸೋಮಣ್ಣವ್ರಿಗೆ ನಾನು ನಿಮಗೆ ತುಂಬಾ ಆಭಾರಿಯಾಗಿದ್ದೇನೆ. ನಿಮ್ಮ ಶಕ್ತಿಯಿಂದ ಇವತ್ತು ಸಚಿವರಾಗಿದ್ದಾರೆ. ನಮ್ಮ ಒಳ್ಳೆ ಕೆಲಸ ಮಾಡ್ಕೊಳ್ಳಿಕ್ಕೆ ಒಂದು ಸದಾವಕಾಶ. ನಾನು ಬೆಳಿಗ್ಗೆ ಕುಮಾರ್ಗೆ ಫೋನ್ ಮಾಡಿ ಹೇಳಿದೆ, ಅವರೇ ಮಾಡಿದ್ರು. ನಾನು ಹೇಳಿದೆ, ಅಗ್ರಿಕಲ್ಚರ್ ಮಿನಿಸ್ಟರ್ ತಗೋಬೇಕು ನೀವು. ಕಾರಣ ಏನು ಅಂದ್ರೆ, ನಮ್ಮ ರೈತರು ಸತ್ತೋಗಿದ್ದಾರೆ ಕೊಬ್ಬರಿ ಬೆಳೆಯೋರೆಲ್ಲ. ನೀವು ಕೊನೆ ಪಕ್ಷ ಕೇಂದ್ರದಿಂದ 15,000 ರೂಪಾಯಿ ಫಿಕ್ಸ್ ಮಾಡಿಕೊಡ್ಬೇಕು. ಮಿಗಿಲಾಗಿ 365 ದಿವಸ ಖರೀದಿ ಮಾಡಿ ಅಮಿತ್ ಶಾ ಹತ್ರ ಮಾತಾಡಿ ನಮ್ಮ ಡಾಕ್ಟರ್ ಮಂಜಣ್ಣ ಅವರು ಒಂದು ಮಿನಿಸ್ಟರ್ ಮಾಡಿ. ಕಾರಣ ಏನು ಅಂದ್ರೆ, ಆ ಮಂಜಣ್ಣ ಮಿನಿಸ್ಟರ್ ಆಗಿದ್ರಿಂದ ಸುಮಾರು ನೂರಾರು ಆಸ್ಪತ್ರೆ ಓಪನ್ ಮಾಡ್ತಾರೆ ಹಾರ್ಟ್ ಪೇಷಂಟ್ಗಳಿಗೆಲ್ಲ. ಹಾಗಾಗಿ ಅದು ಒಳ್ಳೇದಾಗುತ್ತೆ ಅಂತ ಹೇಳಿದೆ. ಇಲ್ಲೇನು ಕೇಳ್ತಾರೆ, ಹಂಗಾಗೋದಿಲ್ಲ. ಇಮ್ಮಿಡಿಯೇಟ್ ದೇವರು ಕರ್ಕೊಂಡು ಹೋಗಿ ಅಮಿತ್ ಶಾ ಹತ್ರ ಕುಂಡ್ರಿಸಿ ಅವರು ಮಿನಿಸ್ಟರ್ ಮಾಡಿ ಕರ್ಕೊಂಡ್ಬನ್ನಿ ಅಂತ ನಾನು ಅವ್ರಿಗೆ ವಿನಂತಿ ಮಾಡಿದ್ದೇನೆ. ಬಹಳ ಸಂತೋಷ. ಈ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆ ಅವಕಾಶ ನೋಡಿ. ಬಿಜೆಪಿ ಈ ದರಿದ್ರ ಕೆಟ್ಟ ಕಾಂಗ್ರೆಸ್ ಬರಗಾಲ ಬಿದ್ದು ಸಾಕಾಯಿತು ಬಿಸಿಲಲ್ಲಿ. ನೀವೆಲ್ಲ ಬಿಜೆಪಿ ಓಟ್ ಹಾಕಿದ ಮೇಲೆ ಮಳೆ ಶುರುವಾಯ್ತು ನೋಡಿ, ಒಳ್ಳೆ ಮಳೆ ಬೆಳೆ ಆಗ್ತದೆ. ಹಾಗಾಗಿ ಇವತ್ತು ಸಮ್ಮಿಶ್ರ ನಾವು ಬಿಜೆಪಿ ಒಂದಾಗಿದ್ರಿಂದ ಒಳ್ಳೆ ಮಳೆ ಬೆಳೆ ಆಗ್ತದೆ. ನಾಗಭೂಷಣ ನಗ್ತಾರೆ. ಲೇ, ನೀವೇ ನಿಂತಿದ್ ಮೂರನೇ ಪ್ಲೇಸ್ ಕಣ, ನಮ್ಮಿಂದ ನೀವು ಗೆದ್ದಿರೋದು. ಬೈ JDS ಇರ್ಲಿ ಬೇರೆ, JDS ಇಂದ ಸೋಮಣ್ಣ ಗೆಲುವಿಗೆ ನಾಂದಿಯಾಗಿದೆ. ಬಹಳ ಓಟ್ ನಮ್ಮವ್ರು ಹಾಕಿದ್ರು, 44,000 ಓಟು ಇಡೀ ತುರುವೇಕೆರೆಯಲ್ಲಿ ಹಾಕಿದ್ದಾರೆ. JDS BJP ಸೇರಿ ಅಷ್ಟು ಲೀಡ್ ಬಂದಿದೆ. ಬಹಳ ಸಂತೋಷ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಮೋದಿಜಿಯವರಿಗೆ ಧನ್ಯವಾದ ಹೇಳ್ತೀನಿ. ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಜಿಲ್ಲೆಗೆ ಸಚಿವರಾಗಿ ಮಾಡಿದ್ರು. ಪಾಪ ನಮ್ಮ ಬಸವರಾಜ್ 4 ಸರಿ ಗೆದ್ರು, ಅವ್ರೇನು ಆಗ್ಲಿಲ್ಲ. ಅದಕ್ಕೆ ಅದೃಷ್ಟ ಬೇಕು ಅನ್ನೋದು. 2 ಸಾರಿ ಸೋತ ವ್ಯಕ್ತಿ ಇಲ್ಲಿ ಗೆದ್ದು ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಅಂದ್ರೆ ದೈವ ಬಲ ಅಲ್ವಾ? ಹಾಗಾಗಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ, ಬಂಧುಗಳೇ, ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಇದೇ ಜಿಲ್ಲಾ ಪಂಚಾಯತ್ ಈಗೇನ್ ಬರಲ್ಲ, ಯಾಕೆಂದ್ರೆ ಕಾಂಗ್ರೆಸ್ ಏನೋ ಗೆದ್ದಿರು ಬರೋದು, ಅವರು ಸೋತೋಗಿದ್ದಾರೆ, ಮಾಡಕ್ ಹೋಗಲ್ಲ. ಹಾಗಾಗಿ ಈ ಗ್ಯಾರಂಟಿಗಳೆಲ್ಲ ಮುಗಿದ್ವಲ್ಲ ಕತೆ, ಇವೇನು ನಡೆಯಲ್ಲ. ಗ್ಯಾರಂಟಿ ಎಲ್ಲ ಅಕ್ಕಿ ಒಂದು ಕೊಡ್ಬೇಕು, ಬಡವ್ರು ಎರಡು ಹೊತ್ತು ಊಟ ಮಾಡಲಿ, ಮಿಕ್ಕವೇನು ನಡೆಯಲ್ಲ. ಆ ಸರ್ಕಾರ ಬಿಟ್ಟಿದ್ದು ಮುಂದುವರ್ಸಿದ್ರೆ ತುಂಬಾ ಸಂತೋಷ ನನಗೆ. ಯಾಕೆಂದ್ರೆ ಬಡವ ಬಗ್ಗರಿಗೆ ಅನುಕೂಲ ಆಗಲಿ, ಇವ್ರಿಗೆ ತಾಕತ್ತಿಲ್ಲ. ಹೋಮ್ ಮಿನಿಸ್ಟರ್ ಒಂದ್ ಕಡೆ ಹೇಳ್ತಾರೆ ನಿಲ್ಸಿದ್ದ, ಇನ್ನೊಬ್ರು ಇನ್ನೊಂದ್ ಕಡೆ ಹೇಳ್ತಾರೆ ನಮ್ಮ ಶಿವರಾಜ ಸ್ವಾಮಿ ಹೇಳ್ತಾರೆ ಅದು ವರ್ಕೌಟ್ ಆಗಲಿಲ್ಲ ಅಂತ. ಇನ್ನೊಬ್ಬ ಹೇಳ್ತಾನೆ ನಮ್ಮ MP ಸೋತವರು ಇದನ್ನ ತೆಗೀರಿ ಅಂತ. ಆ ಸರ್ಕಾರ ಬಿಟ್ಟಿದ್ದು ನಾವು ಅದ್ರ ಬಗ್ಗೆ ಮಾತಾಡಕ್ ಬಯಸಲ್ಲ. ನನ್ನ ಆಸೆ ಮುಂದುವರಿಸ್ಬೇಕು, ಬಡವ್ರ ಬಗ್ಗೆ ಅನುಕೂಲ ಆಗ್ಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಇರೋದ್ರಿಂದ ಮುಂದುವರ್ಸಿ ಅಂತ ನಾನು ಒತ್ತಾಯ ಮಾಡ್ತೀನಿ. ಆದ್ರೆ ಒಂದು ವರ್ಷ 2 ತಿಂಗಳಾಗಿದೆ, 1 ರೂಪಾಯಿ ಗ್ರಾಂಟ್ ಕೊಟ್ಟಿಲ್ಲ. ಏನ್ ಕೆಲಸ ಮಾಡ್ಬೇಕು, ಏನ್ರಿ ಮಾಡ್ಬೇಕು? ನಿಮಗೆ ಮುಖ ತೋರ್ಸೋದು ಹೆಂಗ್ರಿ ನಮ್ಗೆ? ನೀವು ಅಭಿಮಾನ ಪೂರ್ವಕವಾಗಿ ಹಾರ ತುರಾಯಿ ಶಾಲ್ ಎಲ್ಲ ಅಭಿಮಾನ ತೋರಿಸ್ತೀರಿ. ನಮ್ಮಿಂದ ಏನ್ ಕೊಡುಗೆ ಆಗಿದೆ ನಿಮ್ಗೆ? 12 ತಿಂಗಳು 14 ತಿಂಗಳಾಯ್ತು, ಒಂದು ರಸ್ತೆ ಮಾಡಕ್ ನಮ್ ಕೈಲಿ ಆಗಿಲ್ಲ, ಒಂದು ಬಿಲ್ಡಿಂಗ್ ಕಟ್ಸಕ್ಕಾಗಿಲ್ಲ, ಏನೂ ಆಗಿಲ್ಲ. ಇದೊಂದು ಕಟ್ಟ ಕಡೆಯ ದಟ್ಟ ದರಿದ್ರದ ಕಾಂಗ್ರೆಸ್ ಸರ್ಕಾರ. ಇದೇ ರೀತಿ ಮುಂದುವರೆದ್ರೆ ಈ ಶಾಸಕಾಂಗಕ್ಕೆ ಗೌರವ ಇರಕ್ಕಲ್ಲ ಅಂತ ಹೇಳ್ತಾ, ಬಂಧುಗಳೇ, ಅಭಿಮಾನ ಪೂರ್ವಕವಾಗಿ ನಾನು ಹೇಳಿದ್ದೆ, ಈ ನಮ್ಮ ಬಸವ ಯಾಕೆ ಬುದ್ಧಿ ಇಲ್ಲದೆ ಮಾಡ್ತೀರಾ ಅಂತ. ಯಾಕೆ ಜನಗಳ ಮುಂದೆ ಮುಖ ತೋರ್ಸಕ್ಕಾಗಲ್ಲಪ್ಪ, ಒಂದು ವರ್ಷ ಆಯ್ತು ಏನು ಕೆಲಸ ಮಾಡೋಕ್ಕಾಗಿಲ್ಲ, ಜನ ಬೈಕ್ ಅಂತಾರೆ ಬೇಡ ಅಂತ. ಆದ್ರೂ ಇಲ್ಲ ನಾವು ಮಾಡ್ತೀವಿ ಅಂತ ಮಾಡಿದ್ದಾರೆ. ನಮ್ಮ ಡಾಕ್ಟರ್ ನಾಗೇಶ್ ಏನು ಮೆಡಿಕಲ್ ಚೆಕಪ್ ಎಲ್ಲ ಮಾಡಿಸಿದ್ದಾರೆ. ಹಾಗಾಗಿ ತಾವೆಲ್ಲರೂ ಊಟ ಮಾಡಿ ಮೆಡಿಕಲ್ ಚೆಕಪ್ ಮಾಡಿಸ್ಕೊಂಡು ಹೋಗಿ ಆರೋಗ್ಯಕ್ಕೆ. ಈಗೇನಾಯ್ತು, ಮುಂದೆ ಒಂದು ಕಾಲ ಇತ್ತು ದುಡ್ಡೇ ದೊಡ್ಡಪ್ಪ, ಅವರಪ್ಪ ವಿದ್ಯೆ ಕಣಪ್ಪ ಅಂತಿದ್ರು. ಈಗ ಯಾವ ಎರಡೂ ಇಲ್ಲ, ಆರೋಗ್ಯನೇ ಎಲ್ಲಕ್ಕೂ ದೊಡ್ಡಪ್ಪ. ಆರೋಗ್ಯವಾಗಿ ನಾವಿದ್ರೆ ಅವೆಲ್ಲ ಸಾಧ್ಯ. ಹಾಗಾಗಿ ಆರೋಗ್ಯ ಹೆಚ್ಚು ಗಮನವನ್ನು ಹರಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ನಿಮ್ಮ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.